ವೀಕ್ಷಕರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಈ ವಿಡಿಯೋದಲ್ಲಿ ಪ್ಲೇಆಫ್ ಕನಸು ಜೀವಂತವಿಟ್ಟುಕೊಂಡಿರುವ ಕೋಲ್ಕತಾ ನೈಟ್ ರೈಡರ್ಸ್ ಬಲಿಷ್ಠ ದಿಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಹದಿನಾಲ್ಕು ರನ್ಗಳಿಂದ ಸೋಲಿಸಿ ತಮ್ಮ ಅಭಿಮಾನಿಗಳಿಗೆ ಭರ್ಜರಿ ವಿಜಯ ಉಡುಗೊರೆ ನೀಡಿದೆ. ಹೇಗಾಯಿತು ಈ ರೋಚಕ ಪಂದ್ಯ? ಯಾರು ಮಿಂಚಿದರು? ಯಾರು ಕುಸಿದರು? ಎಲ್ಲ ವಿವರಗಳನ್ನು ನೋಡೋಣ. ಮಂಗಳವಾರ ದಿಲ್ಲಿಯ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ನಡೆದ ಈ ಹೈವೋಲ್ಟೇಜ್ ಪಂದ್ಯದಲ್ಲಿ ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ ಕೋಲ್ಕತಾ ಇನ್ನೂರ ರನ್ ಗಡಿ ದಾಟಿದ ಪರಿಣಾಮಕಾರಿ ಇನ್ನಿಂಗ್ಸ್ ಆಡಿತು. ಮುಂದಾಗಿ ಗೆಲ್ಲಲು ಇನ್ನೂರ ಐದು ರನ್ ಗುರಿ ಪಡೆದ ದಿಲ್ಲಿ ಕ್ಯಾಪಿಟಲ್ಸ್ ಒಂದು ಹಂಡ್ರೆಡ್ ತೊಂಬತ್ತು ರನ್ಗಳಿಗೆ ಸೀಮಿತವಾಗಿತು. ಕೋಲ್ಕತಾ ಪರ ಸುನಿಲ್ ನರೈನ್ ಮಿಂಚು ಪ್ರದರ್ಶನ ನೀಡಿದರೆ, ಬೌಲಿಂಗ್ನಲ್ಲಿ ಮೂರು ಮಹತ್ವದ ವಿಕೆಟ್ ಪಡೆದು ಪಂದ್ಯಶ್ರೇಷ್ಠರಾದರು. ವರುಣ್ ಚಕ್ರವರ್ತಿಯ ಎರಡು ವಿಕೆಟ್ ಕೂಡ ಪ್ರಮುಖವಾಯಿತು. ಬ್ಯಾಟಿಂಗ್ನಲ್ಲಿ ರಘುವಂಶಿ, ರಿಂಕು ಸಿಂಗ್ ಮತ್ತು ನರೈನ್ ತಮ್ಮದೇ ಶೈಲಿಯಲ್ಲಿ ದಾಳಿ ನಡೆಸಿದ್ದಾರೆ. ಫಾಫ್ ಡುಪ್ಲೆಸಿ ಅರವತ್ತೆರಡು ರನ್ಗಳ ಹೊಣೆಯುತ ಇನ್ನಿಂಗ್ಸ್ ಆಡಿದರೂ ಅವರ ಸಾಥಿ ಆಟಗಾರರ ಬೆದರಿದ ಆಟ ದಿಲ್ಲಿಗೆ ಮಳೆಯಂತಾಯಿತು. ಅಕ್ಷರ್ ಪಟೇಲ್ ಮತ್ತು ವಿಪ್ರಾಜ್ ನಿಗಮ್ ರನ್ಗಳ ಜೊತೆಗೆ ಹೋರಾಡಿದ್ರು, ಆದರೆ ಅಂತರ ಕಡಿಮೆ ಮಾಡಲಾಗಲಿಲ್ಲ. ಈ ಗೆಲುವಿನೊಂದಿಗೆ ಕೋಲ್ಕತಾ ಒಂಬತ್ತು ಅಂಕಗಳೊಂದಿಗೆ ಏಳನೇ ಸ್ಥಾನದಲ್ಲಿದೆ. ಇನ್ನುಳಿದ ನಾಲ್ಕು ಪಂದ್ಯಗಳನ್ನು ಗೆದ್ದಲ್ಲಿ ಮಾತ್ರ ಪ್ಲೇಆಫ್ ಕನಸು ನನಸಾಗಬಹುದು. ಅಭಿಮಾನಿಗಳು ಈಗಿನಿಂದಲೇ ಲೆಕ್ಕಾಚಾರ ಶುರು ಮಾಡಿದ್ದಾರೆ. ಸುನಿಲ್ ನರೈನ್ ಅವರ ಆಲ್ರೌಂಡ್ ಶಕ್ತಿ, ಕೋಲ್ಕತಾದ ಬೌಲಿಂಗ್ ಮಾಯಾಜಾಲ ಮತ್ತು ಪ್ಲೇಆಫ್ ಚಿಗುರು ಇವೆಲ್ಲವೂ ಈ ಪಂದ್ಯದಲ್ಲಿ ನಮ್ಮನ್ನು ರಂಜಿಸಿದವು. ಇಂಥ ವಿಶ್ಲೇಷಣೆಗಳನ್ನು ಮುಂದು ನೋಡಲು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ ಮತ್ತು ಕಾಮೆಂಟ್ ಮಾಡಿ, ಕೋಲ್ಕತ್ತಾ ಪ್ಲೇಆಫ್ಗೆ ಹೋಗುತ್ತಾ ಎಂದು.